ಕುವೆಂಪು ವಿಶ್ವವಿದ್ಯಾನಿಲಯದಲ್ಲಿ ಪ್ರಶ್ನೆ ಪತ್ರಿಕೆಯ ಗೊಂದಲ ಉಂಟಾಗಿದೆ. ಪ್ರಶ್ನೆ ಪತ್ರಿಕೆ ಏನು ಇವತ್ತೊಂದು ಪರೀಕ್ಷೆ ನಡೀಬೇಕಾಗಿತ್ತು, BA 6ನೇ Semester ಪರೀಕ್ಷೆ, ಈ ಪ್ರಶ್ನೆ ಪತ್ರಿಕೆ ಗೊಂದಲದ ಕಾರಣಕ್ಕಾಗಿಯೇ ಮುಂದೂಡಲ್ಪಟ್ಟಿದೆ. ವಾಸ್ತವವಾಗಿ ಇವತ್ತು ಐಚ್ಛಿಕ ಕನ್ನಡ, ಆಪ್ಷನಲ್ ಕನ್ನಡ ಅಂತ ಏನು ಹೇಳ್ತೇವೆ, ಆಪ್ಷನಲ್ ಕನ್ನಡದ ಪರೀಕ್ಷೆ ಇವತ್ತು ನಡಿಬೇಕಾಗಿತ್ತು. ಎಂದಿನಂತೆ ಬೆಳಗ್ಗೆ 9 ಗಂಟೆಗೆ ಪರೀಕ್ಷೆ ಶುರುವಾಯಿತು. ಎಲ್ಲ ಆನ್ಸರ್ ಪೇಪರ್ ತಗೊಂಡ್ರು, ಬೇಕಾದಂಥ ಏನು ಫಾರ್ಮ್ ಎಂಟ್ರಿ ಮಾಡಬೇಕಿತ್ತು ನೋಡಿದ್ರು, ಇನ್ವಿಜಿಲೇಟರ್ ಬಂದರು, ಎಲ್ಲವನ್ನು ಚೆಕ್ ಮಾಡಿದ್ರು, ಎಲ್ಲದೂ ಆಯಿತು. ಕೊನೆಗೆ 9:05 ಪ್ರಶ್ನೆ ಪತ್ರಿಕೆಗಳನ್ನು ಕುವೆಂಪು ವಿಶ್ವವಿದ್ಯಾನಿಲಯ ವ್ಯಾಪ್ತಿಯ ಎಲ್ಲ ಕಾಲೇಜುಗಳ ಏನು ಪರೀಕ್ಷಾ ಕೇಂದ್ರಗಳಿದ್ದಾವೆ ಅಲ್ಲಿ ಪ್ರಶ್ನೆ ಪತ್ರಿಕೆಗಳನ್ನು ಕೊಡ್ಲಿಕ್ಕೆ ಶುರು ಮಾಡಿದರು. ಆ ಪ್ರಶ್ನೆ ಪತ್ರಿಕೆಯನ್ನು ವಿದ್ಯಾರ್ಥಿಗಳು ಕೈಗೆ ತಗೋತಾ ಇದ್ದಂತೆ ಅವರಿಗೆ ಗೊಂದಲ ಶುರುವಾಯಿತು. ನಾವು ಇವತ್ತು ಏನು ಓದ್ಕೊಂಡು ಬಂದಿದ್ದೀವಿ, ನಮಗೆ ಇಲ್ಲಿ ಕೊಟ್ಟಿರ್ತಕ್ಕಂಥ ಪ್ರಶ್ನೆ ಪತ್ರಿಕೆ ಏನು ಅಂತ. ಏನಾಗಿದೆ, ಬಂಡಲ್ ತೆರೆದಾಗ ಪ್ರಶ್ನೆ ಪತ್ರಿಕೆ ಮೇಲ್ಭಾಗದಲ್ಲೇ ಮಾಹಿತಿ ಇರುತ್ತೆ. ಸಾಮಾನ್ಯವಾಗಿ ಕುವೆಂಪು ವಿಶ್ವವಿದ್ಯಾನಿಲಯ ಅಂತ ಇರುತ್ತೆ, ಮತ್ತೆ ಆ ಪ್ರಶ್ನೆ ಪತ್ರಿಕೆಯ ಸಂಖ್ಯೆ ಇರುತ್ತೆ. ಅದರ ಪ್ರಶ್ನೆ ಪತ್ರಿಕೆ ಸಂಖ್ಯೆ ಅಂದರೆ ಅದನ್ನು QP code ಅಂತಾರೆ. ಇವತ್ತಿದ್ದಂಥ ಪ್ರಶ್ನೆ ಪತ್ರಿಕೆ ಆ QP code ಏನಂದರೆ 30632 ಅಂತೇಳಿ. 30632 ಇತ್ತು ಅಂತಂದರೆ ಅದರಲ್ಲಿ ಇವತ್ತು ಬರಬೇಕಾದಂಥ ಕನ್ನಡ ಐಚ್ಛಿಕ ವಿಷಯದ ಸಾಂಸ್ಕೃತಿಕ ಅಧ್ಯಯನ ಕ್ವಶನ್ ಪೇಪರ್. ಆದರೆ ಆ ವಿದ್ಯಾರ್ಥಿಗಳು ನೋಡಿದರೆ ಸಾಂಸ್ಕೃತಿಕ ಅಧ್ಯಯನ ಅಂತಲೂ ಇದೆ, QP code ಅದು ಸರಿ ಇದೆ, ಪ್ರಶ್ನೆ ಪತ್ರಿಕೆ ಟೈಟ್ಲು QP code ಎಲ್ಲ ಸರಿ ಇದೆ. ಆದರೆ ಕೆಳಗಿದ ಪ್ರಶ್ನೆಗಳು ಮಾತ್ರ ಈಗಾಗಲೇ ಒಂದು 3-4 ದಿನದ ಹಿಂದೆ ಏನು ಓದ್ಕೊಂಡು ಬಂದು ಬರ್ದಿದ್ರಲ್ಲ ಆ ಸಬ್ಜೆಕ್ಟ್ ಪ್ರಶ್ನೆಗಳಿದ್ವು. ಅಂದರೆ ಪ್ರಾಚೀನ ಕನ್ನಡ ಸಾಹಿತ್ಯ, ಪ್ರಾಚೀನ ಕನ್ನಡ ಸಾಹಿತ್ಯದ ಪ್ರಶ್ನೆ ಪತ್ರಿಕೆಗಳಿದ್ವು.
ಪ್ರಾಚೀನ ಕನ್ನಡ ಸಾಹಿತ್ಯ ಅಂದರೆ ಇವತ್ತು ಬರಬೇಕಾದಂಥ ಸಾಂಸ್ಕೃತಿಕ ಅಧ್ಯಯನ ಪರೀಕ್ಷೆ ಇತ್ತಲ್ಲ, ಅದ್ರ ಬದಲು ಪ್ರಾಚೀನ ಕನ್ನಡ ಸಾಹಿತ್ಯ ಪ್ರಶ್ನೆ ಪತ್ರಿಕೆ ಇತ್ತು ಅಲ್ಲಿ. ಅಂದರೆ ಇದನ್ನ ಆಗ್ಲೇ ವಿದ್ಯಾರ್ಥಿಗಳು ಉತ್ತರವನ್ನು ಬರೆದಿದ್ರು. ಈಗ ಪ್ರಶ್ನೆಗಳು ಬದಲಾಗಿದೆ. ಮೇಲ್ವಿಚಾರಕರು ವಿದ್ಯಾರ್ಥಿಗಳಿಗೆ ಗೊಂದಲ ಉಂಟಾಯಿತು. ಕುವೆಂಪು ಪರೀಕ್ಷಾಂಗಕ್ಕೆ ಮಾಹಿತಿಯನ್ನು ಕೊಟ್ಟರು. ಆಗ ಕುವೆಂಪು ವಿಶ್ವವಿದ್ಯಾಲಯದ ಪರೀಕ್ಷಾಂಗ ವಾಟ್ಸಪ್ ಮೂಲಕ ಎಲ್ರಿಗೂ ಮಾಹಿತಿ ಕೊಟ್ಟಿದೆ. ಒಂದು ತಾಂತ್ರಿಕ ಕಾರಣದಿಂದ ಪರೀಕ್ಷೆಯನ್ನು ಮುಂದೂಡ್ತಾ ಇದ್ದೇವೆ, ದಿನಾಂಕವನ್ನು ನಂತರ ಪ್ರಕಟಿಸ್ತೇವೆ ಅಂತ ಹೇಳಿ ವಿದ್ಯಾರ್ಥಿಗಳಿಗೆ ಮಾಹಿತಿಯನ್ನು ಕೊಟ್ಟಿದೆ. ಐಚ್ಛಿಕ ಪರೀಕ್ಷೆಗೆ ದಿಢೀರ್ ರದ್ದಾಗಿದೆ. ಹಾಗಾಗಿ ಈಗ ಮುಂದೆ ಮತ್ತೆ ಈಗ ಪರೀಕ್ಷೆಯ ದಿನಾಂಕವನ್ನು ಗುರುತು ಮಾಡಬೇಕಾಗಿದೆ. 12ನೇ ತಾರೀಕುವರೆಗೂ ಸಾಮಾನ್ಯವಾಗಿ ವಿಶ್ವವಿದ್ಯಾಲಯ ವ್ಯಾಪ್ತಿಯ ಎಲ್ಲ ಪರೀಕ್ಷೆಗಳು ನಡೆಯುತ್ತೆ. ಅಷ್ಟರ ಒಳಗೆ ಈ ದಿನಾಂಕವನ್ನು ನಿಗದಿ ಮಾಡೋದು ಕಷ್ಟ. ಯಾಕಂದರೆ ಕನ್ನಡ ಪರೀಕ್ಷೆಯನ್ನು ಬರೆಯುವಂಥವ್ರು ಬೇರೆ ಬೇರೆ ಸಬ್ಜೆಕ್ಟಲ್ಲೂ ಇರ್ತಾರೆ. ಹಾಗಾಗಿ ಒಂದು ಪ್ರತ್ಯೇಕ ದಿನ ನಿಗದಿ ಮಾಡಬೇಕಾಗತ್ತೆ. 12ನೇ ತಾರೀಕಿನ ನಂತರವೇ ನಿಗದಿ ಆಗ್ಬೋದೇನೋ, ಜೂನ್ 12ನೇ ತಾರೀಕಿನ ನಂತರವೇ ಕುವೆಂಪು ವಿಶ್ವವಿದ್ಯಾಲಯ ಏನು ಕ್ರಮ ತೆಗೆದುಕೊಳುತ್ತೆ ನೋಡಬೇಕಾಗಿದೆ.